ಸ್ನೇಹಿತರೆ ನಮಸ್ಕಾರ, innovative videos in Kannadaಗೆ ನಿಮಗೆಲ್ಲರಿಗೂ ಸ್ವಾಗತ. ದೊಡ್ಡ ಮನೆ ಎಂದರೆ ಸ್ಯಾಂಡಲ್ವುಡ್ಗೆ ಮಾತ್ರವೇ ಅಲ್ಲ, ಅಭಿಮಾನಿಗಳಿಗೂ ಗೌರವವಿದೆ. ದೊಡ್ಡ ಮನೆಯ ಮಾತು ಎಂದರೆ ಅದು ಒಂದು ತೂಕ ಇರುತ್ತದೆ. ದೊಡ್ಡ ಮನೆ ಎಂದರೆ ನಿಜಕ್ಕೂ ಆಸ್ತಿಕ ಇರುವ ಕುಟುಂಬ. ಇದೀಗ ದೊಡ್ಡ ಮನೆಯ ಸಂಸಾರದ ಕೊರಗುಗಳನ್ನು ಲೋಕಕ್ಕೆ ಹರಿಬಿಟ್ಟಿದ್ದಾರೆ. ದೊಡ್ಡ ಮನೆಯ ಸೊಸೆ ಕೂಡ ಗಂಡನ ಜೊತೆ ನಿಟ್ಟ ಸಂಬಂಧದ ವೈರಲ್ ಮಾಡಿದ್ದಾರೆ. yuvarajkumar ಮತ್ತು ಶ್ರೀದೇವಿ ದಂಪತಿಗಳು ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟಿದ್ದು ನಟಿ ಸಪ್ತಮಿ ಗೌಡನ. ಇದು ಎಲ್ಲ ಕಡೆ ಹರಿಬಿಡಲಾಗಿದೆ. ಮತ್ತು yuvarajkumar ಶ್ರೀದೇವಿ ಆರೋಪ ಕಾರಣವೇನು ಎಂಬುದನ್ನು ತಿಳಿಯೋಣ. ಯುವ ಸಿನಿಮಾದ ಮೂಲಕ ಗ್ರ್ಯಾಂಡ್ ಎಂಟ್ರಿ ಕೊಟ್ಟ ಯುವ ರಾಜ್ಕುಮಾರ್ ಸಿನಿಮಾ ಸಿನಿಮಾದ ಲೋಕದಲ್ಲಿ ಎಂಟ್ರಿ ಕೊಟ್ಟಿದ್ದರು. ಪವರ್ ಸ್ಟಾರ್ ಅಪ್ಪುವನ್ನು ಕಳೆದುಕೊಂಡ ಮೇಲೆ ಇವರೇ ಪವರ್ ಸ್ಟಾರ್ ಜಾಗವನ್ನು ತುಂಬಲಾಗಿತ್ತು. ಬಂದಿರುವ ಒಂದೇ ಒಂದು ಸಿನಿಮಾ ಈ ರೀತಿ ಬಿರುಗಾಳಿ ಎಬ್ಬಿಸುತ್ತದೆ ಅಂದರೆ ಅದು ಶಾಕಿಂಗ್ ವಿಚಾರವೇ. ನಟಿ ಸಪ್ತಮಿ ಗೌಡವು ಈ ಸಿನಿಮಾದ ಹೀರೋಯಿನಿಯಾಗಿ ಪಾತ್ರವನ್ನು ವಹಿಸಿದ್ದಾರೆ. ಇವರು ರಿಯಲ್ ಲೈಫಿನಲ್ಲೂ ಕೂಡ ಇವರ ಪಾತ್ರವನ್ನು ವಹಿಸಿದ್ದಾರೆ. ನಟಿ ಸಪ್ತಮಿ ಗೌಡ ಮತ್ತು ಯುವ ರಾಜ್ಕುಮಾರ್ ಒಬ್ಬರನ್ನೊಬ್ಬರು ಅಂಟಿಕೊಂಡೇ ಇದ್ದರಂತೆ. ಮನೆಯಲ್ಲಿ ಪತ್ನಿ ಇದ್ದರೂ ಕೂಡ ಸಪ್ತಮಿ ಗೌಡ ಇವನ ಜೊತೆ ಅಫೇರ್ ಇಟ್ಟುಕೊಂಡಿದ್ದರಂತೆ. ಅಷ್ಟೇ ಏಕೆ, ಯುವ ಪತ್ನಿಗೆ ರೆಡ್ ಹ್ಯಾಂಡ್ ಆಗಿ ಹೋಟೆಲ್ ರೂಮ್ಗಳಲ್ಲಿ ಸಿಕ್ಕಿಬಿದ್ದಿದ್ದರಂತೆ. ಅಷ್ಟಕ್ಕೂ ಸಪ್ತಮಿ ಗೌಡ ಮತ್ತು ಯುವ ಸಂಬಂಧವೇ ಶ್ರೀದೇವಿಯ ಜೊತೆಗಿನ ವಿಚ್ಛೇದನಕ್ಕೆ ಕಾರಣ ಎನ್ನಲಾಗುತ್ತದೆ. ಅಷ್ಟೇ ಅಲ್ಲ, ಶ್ರೀದೇವಿ ಯುವ ಗೆಟ್ ಟಾರ್ಚರ್ ಮಾಡಿದ್ದಾರೆ. ರಾಜ್ಕುಮಾರ್ ಅಕಾಡೆಮಿಯಿಂದ ಪರ್ಸನಲ್ ಅಕೌಂಟಿಗೆ ಮೂರು ಕೋಟಿ ರೂಗಳನ್ನು ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾರೆ. ಯುವ ಪರ ವಕೀಲರು ಆರೋಪವನ್ನು ಮಾಡಿದ್ದರು. ನಿನ್ನನ್ನು ಬೀದಿಗೆ ತರುತ್ತೇನೆ ಎಂದು ಪತಿಗೆ ಹೆದರಿಸಿದ್ದು, ಬಾಯ್ ಫ್ರೆಂಡ್ ಮೂಲಕ ಮಗು ಪಡೆಯಲು ಒತ್ತಾಯಿಸಿದ್ದು, ಈ ರೀತಿಯಾದ ಕಾರಣಗಳಿಂದ ಶ್ರೀದೇವಿ ಮೇಲೆ ಆರೋಪವನ್ನು ಹೊರಿಸಲಾಗಿತ್ತು ಯುವ ವಕೀಲರು. ಇದರ ಪರವಾಗಿ ಶ್ರೀದೇವಿ ಅವರು ಸೋಷಿಯಲ್ ಮೀಡಿಯಾದ ಮೂಲಕ ಒಂದು ಪೋಸ್ಟ್ ಅನ್ನು ಹಂಚಿಕೊಂಡಿದ್ದಾರೆ. ಕಳೆದ ಕೆಲವು ತಿಂಗಳಿಂದ ಅದ ಆದ ಅನೇಕ ನೋವುಗಳನ್ನು ಹೊರತಾಗಿಯೂ ನಾನು ಕುಟುಂಬದ ಗೌರವ ಕಾಪಾಡಿಕೊಳ್ಳಲು ಮೌನವಾಗಿದ್ದೆ. ಆದರೆ ನನ್ನ ನನ್ನ ಸಭ್ಯತೆ ಹಾಗೂ ಮಾನವೀಯತೆಯನ್ನು ಗೌರವಿಸದೆ ಕೀಳಮಟ್ಟದ ಆರೋಪಗಳನ್ನು ಮಾಡುತ್ತಿರುವ ದುರದೃಷ್ಟ. ಸತ್ಯ ಮತ್ತು ನ್ಯಾಯವು ಖಂಡಿತ ಮೇಲುಗೈ ಸಾಧಿಸುತ್ತದೆ ಎಂದು ನಾನು ನಂಬಿದ್ದೇನೆ ಎಂದು ಈ ರೀತಿ ಪೋಸ್ಟ್ ಅನ್ನು ಮಾಡಲಾಗಿದೆ ಸ್ನೇಹಿತರೆ. ಇನ್ನು ಶ್ರೀದೇವಿ ತಂದೆ ಭೈರಪ್ಪ ಅವರು ದೊಡ್ಡ ಮನೆ ಎಂದು ಹೇಳಿಕೊಳ್ಳುವುದು ಹೇಳಿಕೊಳ್ಳಬಾರದು, ಇದನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಅವರ ಟಾರ್ಚರ್ಗೆ ಹೆದರಿಕೊಂಡು ನನ್ನ ಮಗಳು ಆಸ್ಪತ್ರೆಗೆ ದಾಖಲೆಯಾಗಿದ್ದಾಳೆ. ಈಗಲೂ ಅವಳನ್ನು ಅಲ್ಲಿರಲು ಇಷ್ಟಪಡುವುದಿಲ್ಲ ಎಂದು ತಿಳಿಸಿದ್ದಾರೆ ಸ್ನೇಹಿತರೆ.